ನಿಮ್ಮ ಯಾವ ಜಾತಿ ಅಂತ ಕೇಳ್ಬೋದು. ನಾವು ಸ್ಪಷ್ಟವನ್ನು ತೆಗೆದುಕೊಂಡಿದ್ದೀವಿ. ನಮ್ಮದು 5 ಕಾಲಮ್. ಒಂದು ಜಾತಿ ತಿಗಳ, 2 ಧರ್ಮ ಹಿಂದೂ, ಮೂರನೇದು ಉಪಜಾತಿ ಅಂತ ಹೇಳಿದ್ರೆ ನಾವು ಅಗ್ನಿವಂಶ ಕ್ಷತ್ರಿಯ, ನಾಲ್ಕನೇದು ಮಾತೃಭಾಷೆ ಕನ್ನಡ, ಐದನೇದು ತೋಟಗಾರಿಕೆ, ವ್ಯವಸಾಯ, ರೇಷ್ಮೆ, ಈ ಥರ ನಮ್ಮ ಕುಲಕಸುಬನ್ನು ಇದನ್ನು ಹೇಳುವಂಥದ್ದು ಇಷ್ಟೇ. 5 ಪಾಯಿಂಟು. ಎಲ್ಲ ಮನೆ ಮನೆಗೂ ಅಧಿಕಾರಿಗಳು ಬಂದಾಗ ಸರ್ವೆಗೆ ನಮ್ಮ ಸಮಾಜದ ಕುಲಕಸುಬೇನು, ನಮ್ಮ ಮಾತೃಭಾಷೆ ಯಾವುದು ಕನ್ನಡ, ನಮ್ಮ ಜಾತಿ ಯಾವುದು ತಿಗಳ, ನಮ್ಮ ಕಸುಬು ಯಾವುದು ತೋಟಗಾರಿಕೆ, ರೇಷ್ಮೆ, ಉಪಜಾತಿ ಬಂದಾಗ ಅಗ್ನಿವಂಶ ಕ್ಷತ್ರಿಯ. ಇಷ್ಟೇ. ಈ 5ಕ್ಕೆ ಪ್ರಾತಿನಿಧ್ಯ ಕೊಡಬೇಕು. ಬೇರೆ ಯಾವುದಕ್ಕೂ 60 ಕಾಲ ಮೇಲೆ ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಇಷ್ಟು ಸ್ಪಷ್ಟವನ್ನ ಬರ್ಸ್ಬೇಕು. ಒಂದ್ಸಾರಿ ಅವ್ರನ್ನ ಬರ್ದಿರೋದನ್ನ ಕರೆಕ್ಟಾಗಿ ಬರ್ದಿದ್ರೆ, ಇಲ್ಲ ನಮ್ಮಂತವ್ರನ್ನ ಬೇರೆ ಅನ್ಯಾವುದಕ್ಕೋ ಸೇರಿಸಿ ಅವ್ರನ್ನ ಬೇರೆ ಸಮಾಜದವ್ರನ್ನ ಹೈಲೈಟ್ ಮಾಡೋದಕ್ಕೆ ಇನ್ನೊಂದು ಮತ್ತೊಂದು ಮಾಡೋದಕ್ಕೆ ಅವಕಾಶ ಕೊಡ್ತಿದ್ದೆ. ಒಂದ್ಸಾರಿ ನೋಡುವಂಥ ವ್ಯವಸ್ಥೆ ಆಗ್ಬೇಕು. ಇಷ್ಟಾದರೆ ನಮ್ಮ ಸಮಾಜದ ಮುಂದಿನ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಏನೇನು ಪರ್ಸೆಂಟೇಜ್ ಸಿಗುತ್ತೋ ಆ ಸಿಕ್ಕುವಂಥದ್ದಕ್ಕೆ ನಮ್ಮ ಸರ್ವೆ ಆಗಬೇಕು. ನಾವು ಮಾಹಿತಿ ಕೊಟ್ಟು ನಮ್ಮ ಸ್ಟ್ರೆಂಥನ್, ನಮ್ಮ ಇದೆಷ್ಟಿದೆ ಅಂತೇಳಿ ನಾವೊಂದು ಸರ್ವೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು. ಅದಕ್ಕೆ ಮಾಧ್ಯಮದ ಮುಖೇನ ನಾವಿವತ್ತು ಮನವಿ ಮಾಡೋದಕ್ಕೆ ಬಂದಂಥ ಸಂದರ್ಭದಲ್ಲಿ ಈಗಾಗಲೇ ಇಲ್ಲಿ ನಮ್ಮೆಲ್ಲ ಅನೇಕ ಸ್ವಲ್ಪ ಎಲ್ಲ ಇವತ್ತು ಮಹಾಲಯ ಅಮಾವಾಸ್ಯೆ ಹಬ್ಬ ಇದ್ದರೂ ಸಹಿತ ನಮ್ಮ ಯಜಮಾನರುಗಳು ಬಂದಿದ್ದಾರೆ, ಅಣ್ಕಾರರು ಬಂದಿದ್ದಾರೆ, ಮುದ್ರೆಯವರು ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಉಂಬಳಂಪೇಟೆ ಯಜಮಾನರಾದಂಥ ರಂಗಪ್ಪನವರಿದ್ದಾರೆ, ಹೊಸಪೇಟೆ ಯಜಮಾನರಾದಂಥ ಸಿದ್ದರಾಜ್ ಅವರಿದ್ದಾರೆ, ಇನ್ನೊಂದು